ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಕಾರ್ಮಿಕ ಸೇನೆ ವತಿಯಿಂದ ಇವತ್ತು ತಹಸೀಲ್ದಾರ್ ಸಾಹೇಬರು ಗ್ರೇಡ್ ಟು ಅವರಿಗೆ ಮನವಿ ಪತ್ರ ಸಲ್ಲಿಸುತ್ತಾ, ಇವತ್ತಿನ ದಿವಸ ಕರ್ನಾಟಕದಲ್ಲಿ ಅತಿ ಹೆಚ್ಚಿನ ಮಳೆಯಾಗಿರುವುದರಿಂದ ಎಲ್ಲ ತೊಗರಿ ಬೆಳೆ ನಾಶವಾಗಿದೆ. ಹೆಸರು, ಉದ್ದು, ಭತ್ತ ಮತ್ತು ಹತ್ತಿ ಸಂಪೂರ್ಣವಾಗಿ ಬೆಳೆ ನಾಶವಾಗಿದ್ದು, ಅವಕ್ಕೆ ಎಕರೆಗೆ ಐವತ್ತು ಸಾವಿರ ರೂಪಾಯಿ ಕೊಡುವಂತೆ ಸರ್ಕಾರಕ್ಕೆ ಮನವಿ ಮಾಡಿಕೊಳ್ಳುತ್ತಾ ಮತ್ತು ರೈತರ ಸಾಲ ಮನ್ನಾ ಮಾಡಬೇಕಂತ ಅವರಲ್ಲಿ ಸಿ ಎಂ ಸಾಹೇಬರಲ್ಲಿ ಕೇಳಿಕೊಳ್ಳುತ್ತಾ, ಒಂದು ವೇಳೆ ತಾವು ಸಾಲ ಮನ್ನಾ ಮಾಡದೇ ಇದ್ದಲ್ಲಿ ರೈತರು ನೇಣು ಹಾಕಿಕೊಳ್ಳುವಂಥ ಪರಿಸ್ಥಿತಿ ಬರುತ್ತದೆ. ಅದಕ್ಕೆ ನೇರ ಹೊಣೆ ಸರ್ಕಾರವೇ ಆಗಬೇಕಾಗುತ್ತದೆ. ಮತ್ತು ಚಿತ್ತಾಪುರ್ನಲ್ಲಿ ಆದಂಥ ಬೆಳೆ ನಾಶ ಯಾವ ತಾಲೂಕಿನಲ್ಲಿ ಆಗಿಲ್ಲ ಅನ್ನಿಸ್ತಾ ಇದೆ. ಭೀಮಾ ನದಿ ನೀರಿನಿಂದ ಪೂರ ಸಂಪೂರ್ಣವಾಗಿ ಮನೆಗಳು ಸಹಿತ ಮುಳುಗಿ ಹೋಗಿವೆ. ಜನರಿಗೆ ಊಟಕ್ಕೂ ಸಹ ಪರದಾಡುವಂಥ ಪರಿಸ್ಥಿತಿ ಇದೆ. ಎನ್ ಅಲ್ಲಿ ಮನೆಗಳು ಸಹಿತ ಪೂರಾ ಬಿದ್ದು ಹೋಗಿವೆ. ಎಲ್ಲ ನಮ್ಮ ಜಿಲ್ಲೆಯಾದಂಥ ಮನೆಗಳು ಸರ್ವೆ ಮಾಡಿ ಬಿದ್ದಂಥ ಮನೆಗಳು ಮನೆಗಳು ಕ್ರ್ಯಾಕ್ ಆಗಿವೆ. ಅಂಥ ಒಂದು ಗರೀಬರಿಗೆ ಅವರಿಗೆ ಮನೆಗಳು ಕೊಡುವಂಥ ವ್ಯವಸ್ಥೆ ಮಾಡಬೇಕಂತ ಸರ್ಕಾರದಲ್ಲಿ ಮನವಿ ಮಾಡುತ್ತಾ, ನಾವು ತಾವು ಮನವಿಗೆ ಸ್ಪಂದಿಸದೇ ಇದ್ದಲ್ಲಿ ನಾವು ಉಗ್ರವಾಗಿ ಹೋರಾಟ ಮಾಡಬೇಕಾಗುತ್ತದೆ ಎಂದು ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ. ನನ್ನ ಹೆಸರು ಜಗದೀಶ್ ಸಾಗರ್ ಅಂತ, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ರೈತ ಸಂಘ.
ನಿಮ್ಮ ಓಕೆ.